ಚಲೋ ದಿಲ್ಲಿ, ನನ್ನ ತೆರಿಗೆ ನನ್ನ ಹಕ್ಕು. ಕರ್ನಾಟಕ ಮತ್ತು ಕನ್ನಡಿಗರ ವಿರುದ್ಧದ ಕೇಂದ್ರ ಸರ್ಕಾರದ ಆರ್ಥಿಕ ದೌರ್ಜನ್ಯವನ್ನು ಖಂಡಿಸಿ ಚಲೋ ದಿಲ್ಲಿ ಪ್ರತಿಭಟನೆ. ಚಲೋ ದಿಲ್ಲಿ ಪ್ರತಿಭಟನೆ ಏಕೆ? ಅನುದಾನ ನೀಡಿಕೆಯಲ್ಲಿ ಕರ್ನಾಟಕಕ್ಕೆ ತಾರತಮ್ಯ, ತೆರಿಗೆ ಹಂಚಿಕೆಯಲ್ಲಿ ಕರ್ನಾಟಕಕ್ಕೆ ಅನ್ಯಾಯ, ಬರ ಪರಿಹಾರ ಕರ್ನಾಟಕ ಕೇಳಿದ್ದು 18,177 ಕೋಟಿ ರೂಪಾಯಿ, ಕೇಂದ್ರ ಸರ್ಕಾರ ನೀಡಿದ್ದು ಕೇವಲ ಶೂನ್ಯ. ತೆರಿಗೆ ಹಂಚಿಕೆಯಲ್ಲಿ ರಾಜ್ಯಕ್ಕೆ ಅನ್ಯಾಯ. ರಾಜ್ಯದ ತೆರಿಗೆ ಪಾಲು 4.72%ರಿಂದ 3.64%ಕ್ಕೆ ಇಳಿಕೆ. ಇದರಿಂದ ರಾಜ್ಯಕ್ಕೆ ಆದ ನಷ್ಟ ಸುಮಾರು 62,000 ಕೋಟಿ. 15ನೇ ಹಣಕಾಸು ಆಯೋಗದ ಶಿಫಾರಸು 5,495 ಕೋಟಿ ವಿಶೇಷ ಅನುದಾನ, ಕೇಂದ್ರ ಸರ್ಕಾರ ನೀಡಿದ್ದು ಮತ್ತದೇ ಶೂನ್ಯ. ಕೇಂದ್ರ ರಾಜ್ಯದ ಸಹಭಾಗಿತ್ವ ಯೋಜನೆಗಳ ಅನುದಾನ ಕಡಿತ. 2021-22ನೇ ಸಾಲಿನಲ್ಲಿ 20,000 ಕೋಟಿ, 2022-23ನೇ ಸಾಲಿನಲ್ಲಿ ಕೇವಲ 13,000 ಕೋಟಿ. ಭದ್ರಾ ಮೇಲ್ದಂಡೆ ಯೋಜನೆ ಘೋಷಣೆ, 5,300 ಕೋಟಿ ಅನುದಾನ, ಕೇಂದ್ರ ನೀಡಿದ ಅನುದಾನ ಶೂನ್ಯ. ಮಹದಾಯಿ ಯೋಜನೆಗೂ ಮನ್ನಣೆ ಇಲ್ಲ. 2017-18ರಿಂದ ಕೇಂದ್ರ ಸರ್ಕಾರದ ಆರ್ಥಿಕ ಅನ್ಯಾಯದಿಂದಾಗಿ ಕರ್ನಾಟಕಕ್ಕೆ ಆದ ನಷ್ಟ ಸುಮಾರು 1,87,000 ಕೋಟಿ.
ರಾಜ್ಯಕ್ಕೆ ಇವತ್ತು ಕೇಂದ್ರದಿಂದ ಆಗ್ತಾ ಇದ್ದ ಅನ್ಯಾಯಗಳ ಬಗ್ಗೆ ನಾವು ಪದೇ ಪದೇ ಹೇಳ್ತಾ ಇದ್ರು ಕೂಡ ಅದು ಅವ್ರ ಕಿವಿಗೂ ಕೂಡ ಹಾಕೊಳ್ಳೋಕೆ ತಯಾರಾಗಿಲ್ಲ. ನಮಗೆ ಅನುದಾನದಲ್ಲಿ ಇವತ್ತಿನ ದಿವಸ ಕೊರತೆ ಆಗಿದೆ. ಏನು ತೆರಿಗೆಯಲ್ಲಿ ಬರಬೇಕಾಗಿರುವಂಥ ಪಾಲು ಅದರಲ್ಲಿ ನಮಗೆ ಬಹಳ ಅನ್ಯಾಯ ಆಗಿದೆ. ಅದನ್ನು ಸರಿಪಡಿಸುವಂಥದ್ದನ್ನ ಸರಿಪಡಿಸಬೇಕು ಅಂತ ಹೇಳಿ ಕೇಂದ್ರದ ಹಣಕಾಸಿನ ಆಯೋಗ ಶಿಫಾರಸು ಮಾಡಿದ್ದನ್ನು ಕೂಡ ಕೇಂದ್ರ ಸರ್ಕಾರ ತಿರಸ್ಕಾರ ಮಾಡಿದೆ.
ಈ ಆರ್ಥಿಕ ಅನ್ಯಾಯದ ವಿರುದ್ಧ ನಮ್ಮ ಪ್ರತಿಭಟನೆ ಇದೇ ಫೆಬ್ರವರಿ 7ರಂದು ನವದೆಹಲಿಯ ಜಂತರ್ ಮಂತರ್ನಲ್ಲಿ. ಬನ್ನಿ, ದೆಹಲಿಗೆ ಹೋಗೋಣ, ನಮ್ಮ ಹಕ್ಕನ್ನು ಕೇಳೋಣ. ಚಲೋ ದಿಲ್ಲಿ, ನಮ್ಮ ತೆರಿಗೆ ನಮ್ಮ ಹಕ್ಕು.